K F C chickens ಆಹಾರದಲ್ಲಿ ಹುಳು ಪತ್ತೆ ಆಯ್ತಾ ಅಂತ ಗ್ರಾಹಕನಿಂದ ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ. KFC ಸಿಬ್ಬಂದಿಗೆ ಗ್ರಾಹಕರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಫ್ರಿಡ್ಜ್ನಲ್ಲಿ ಇಟ್ಟಿರುವ ಹಳೆಯ ಆಹಾರವನ್ನು ಮಾರಾಟ ಮಾಡಿದ್ರ ಹಾಗಾದರೆ? ಆನ್‌ಲೈನ್ ಆರ್ಡರ್ ಮಾಡಿದ್ದ ಆಹಾರದಲ್ಲಿ ಹುಳ ಪತ್ತೆ ಆಯ್ತಾ? ಹುಳ ಪತ್ತೆ ಹಚ್ಚಿ KFC ಮ್ಯಾನೇಜರ್ಗೆ ಗ್ರಾಹಕ ಪ್ರಶ್ನೆ ಮಾಡಿದ್ದಾರೆ. ಕ್ಷಮಿಸಿ, ತಪ್ಪಾಗ್ಬಿಟ್ಟಿದೆ, ಬೇರೆ ಕೊಡ್ತೀನಿ ಅಂತ ಮಾಲಕ ಹೇಳಿದ್ದಾರೆ. ಎಲ್ಲಾಗಿರೋದು? ಹೆಬ್ಬಾಳದ ಕೆಂಪಾಪುರದ KFC ಬ್ರಾಂಚ್ನಲ್ಲಿ ಈ ಘಟನೆ ಆಗಿರೋದು. ಕೆಂಪಾಪುರದ ಮುನಿರಾಜು ಅನ್ನೋರು ಆಹಾರವನ್ನು ಖರೀದಿಸಿದ್ರು, ಅದರಲ್ಲಿ ಹುಳು ಇದೆ ಅಂತ ಹೇಳಿದ್ದಾರೆ. ಹಣದ ಆಸೆಗಾಗಿ ಇಂಥ ಕಳಪೆ ಆಹಾರ ಮಾರಾಟ ಮಾಡೋರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅಂತ ಗ್ರಾಹಕರು ಒತ್ತಾಯ ಮಾಡಿದ್ದಾರೆ. ದುಡ್ಡು ಕೊಟ್ಟು ಅತ್ಯುತ್ತಮ ಆಹಾರ ಸಿಗದೆ ಹೋದ್ರೆ ಮತ್ತೆ ಏನಂತಾರೆ? ಹೀಗಾಗಿ ಇವರ ವಿರುದ್ಧ ಶಿಕ್ಷೆ ಆಗಬೇಕು ಅಂತ. ಬೆಂಗಳೂರಿನ ಕೆಲ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಅವ್ಯವಸ್ಥೆ ಇದು. ಹೆಸರಿಗಷ್ಟೇ ದೊಡ್ಡ ದೊಡ್ಡ ಹೆಸರುಗಳು, ದೊಡ್ಡ ದೊಡ್ಡ ಕಟ್ಟಡಗಳು, ಆದರೆ ಕೊಡುವ ಆಹಾರ ಮಾತ್ರ ಕಳಪೆ. ನೀವು ದೃಶ್ಯದಲ್ಲಿ ಅದನ್ನು ಗಮನಿಸ್ತಾ ಇದ್ದೀರಿ. ಎಸ್, KFC ಕತೆ ನೋಡ್ತಾ ಇದ್ದೀರಿ. ಆನ್‌ಲೈನ್ ಆರ್ಡರ್ ಮಾಡಿದ್ದಂಥ ಆಹಾರದಲ್ಲಿ ಹುಳ ಪತ್ತೆ ಆಗಿದೆ ಅಂತ ಗ್ರಾಹಕ ಆರೋಪ ಮಾಡಿರೋದು. ಹೆಬ್ಬಾಳದ ಕೆಂಪಾಪುರದ KFC ಬ್ರಾಂಚ್ ಇದು. ಮ್ಯಾನೇಜರ್ಗೆ ದೂರು ಕೊಟ್ಟಿದ್ದಾರೆ, ನೋಡಿ ಹಿಂಗಾಗಿದೆ ಅಂತ. ಹಳೆ ಆಹಾರವನ್ನು ಏನಾದರೂ ಕೊಟ್ರ ಅಂದರೆ ಶೇಖರಣೆ ಮಾಡಿಟ್ಟಿರ್ತಾರಲ್ಲ ಫ್ರಿಡ್ಜ್ಗಳಲ್ಲಿ, ಆಹಾರವನ್ನು ಏನಾದರೂ ಕೊಟ್ರ ಅನ್ನುವಂಥ ಪ್ರಶ್ನೆ. ಇಲ್ಲ, ನಮ್ಮಿಂದ ತಪ್ಪಾಗಿದೆ, ಬೇರೆ ಕೊಡ್ತೀವಿ ಅಂತಾರೆ. ಮೊದಲೇ ಆರ್ಡರ್ ಮಾಡಿದಾಗ ಸರಿಯಾದ ಆಹಾರ ಕೊಡೋದಕ್ಕೆ ಏನು ಇವರಿಗೆ? ಈ ಪ್ರಶ್ನೆಯನ್ನು ಗ್ರಾಹಕರು ಕೇಳಿದ್ದಾರೆ.